ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಬಹುಳ ಸಪ್ತಮಿ ದಿನ, ಮಂಗಳವಾರ. ಪಂಚಾಂಗಕ್ಕೆ ಬಂದಾಗ ವಾರ ಮಂಗಳವಾರ, ತಿಥಿ ಸಪ್ತಮಿ ರಾತ್ರಿ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಅದೇ ರೀತಿಯಲ್ಲಿ ನಕ್ಷತ್ರ ಬಂದು ಪುಷ್ಯ ನಕ್ಷತ್ರ ಇರ್ತದೆ, ರಾತ್ರಿ ಹನ್ನೆರಡು ಮೂವತ್ತರವರೆಗೂ ಇರ್ತದೆ. ಯೋಗ ಬಂದು ಶುಭಯೋಗ, ಕರಣ ಬಂದು ಭದ್ರಕರಣ. ಆದ್ಮೇಲೆ ಈ ದಿನದ ವಿಶೇಷ ಏನಪ್ಪ ಅಂದರೆ ಗುರು ವಕ್ರಾರಂಭ ಅಂತ. ಗುರು ವಕ್ರಾರಂಭ, ಮೊನ್ನೆ ಒಂದಿನ ಬುಧ ವಕ್ರಾರಂಭ ಅಂತಿತ್ತು. ಆತ್ಮೀಯರು ಕೇಳಿದ್ರೆ ನಾನು ಹಲವರು ಯಾರೋ ಫೋನ್ ಮಾಡಿ ಬುಧ ವಕ್ರಾರಂಭ ಅಂದ್ರೆ ವಕ್ರ ಅಂದ್ರೇನು ಅಂತ. ಆದ್ಮೇಲೆ ಇದಕ್ಕಾಗಿಯೇ ನಾವು ಜ್ಯೋತಿಷ್ಯ ಮಾರ್ಗದರ್ಶಿ ಅಂತಕ್ಕಂಥ ಒಂದು ಚುಟುಕು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ಅದರಲ್ಲಿ ಪ್ರತಿಯೊಂದು ಪಂಚಾಂಗದ ವಿಷಯ, ಏನು ಖಗೋಳಶಾಸ್ತ್ರದ ಎಳೆ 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 ಎಳೆಯಾಗಿ ಬಿಡಿಸಿ ಹೇಳ್ತಾ ಇದ್ದೀವಿ. ಅದರಲ್ಲಿ ಒಂದು ದಿನ ನಿಮಗೆ ಈ ಒಂದು ವಕ್ರದ ವಕ್ರ ಅಂದ್ರೇನು, ವಕ್ರತ್ಯಾಗ ಅಂದ್ರೇನು ಅನ್ನೋದನ್ನು ನಿಮಗೆ ಎಳೆ ಎಳೆಯಾಗಿ ಬಿಡಿಸ್ಕೊಡ್ತೀನಿ. ನೀವು ದಯವಿಟ್ಟು ಆ ಪಂಚಾಂಗ ಮಾರ್ಗದರ್ಶನ ಗಮನಿಸ್ತಾ ಇರಿ. ಅದು ಒಂದು ದಿನ ಬರ್ತದೆ ವಿಷಯ, ನಿಮಗೆ ತಿಳುವಳಿಕೆ ಆಗೋ ರೀತಿಯಲ್ಲಿ, ಅರ್ಥವಾಗೋ ರೀತಿಯಲ್ಲಿ ಅದನ್ನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಮಾತಾದ್ಮೇಲೆ. ಅಲ್ಲಿಂದ ಈ ದಿನ ದಿನ ಭವಿಷ್ಯ ಮೇಷರಾಶಿಯವರಿಗೆ ಕಾರ್ಯಕ್ಷೇತ್ರದಲ್ಲಿ ಹೆಚ್ಚುವ ಒತ್ತಡ ಅಂದರೆ ಪ್ರೆಷರ್ ಜಾಸ್ತಿ ಆಗ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದ ಲಾಭ ಇರ್ತದೆ. ಕೆಲಸದ ಹೊರೆಯಿಂದ ಆರೋಗ್ಯದಲ್ಲಿ ವ್ಯತ್ಯಯ ಆಗ್ತದೆ. ರೈತರಿಗೆ ಶುಭಕರವಾದ ದಿನ. ನೋಡಿ, ಸಿದ್ಧಪಡಿಸಿರ್ತಕ್ಕಂತಹ ವಸ್ತುಗಳು ಅಂದರೆ ನಾವು ಯಾವುದಾದ್ರೂ ಆಗ್ಬೋದು, ಬಟ್ಟೆಗಳು ಸಿದ್ಧಪಡಿಸಿರ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಹಲವಾರು ತಿಂಡಿಗಳು ಸಿದ್ಧಪಡಿಸಿರ್ತಾರೆ, ಏನೋ ಉಪಯೋಗಿಸ್ಕೊಳ್ತಕ್ಕಂಥ ಆಹಾರ ಪದಾರ್ಥಗಳು ಸಿದ್ಧಪಡಿಸಿರ್ತಾರೆ. ಎಲ್ಲ ಸಿದ್ಧಪಡಿಸಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಶಿವಾಲಯಕ್ಕೆ ಭೇಟಿ ಕೊಡಿ, ಈ ದಿನ ನಿಮಗೆ ಒಳ್ಳೆಯದಾಗ್ತದೆ. ಮೂರು ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ಕೆಂಪು, ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿ ನಾವು ವೃಷಭ ರಾಶಿಗೆ ಬಂದಾಗ ಔದ್ಯೋಗಿಕ ಪ್ರಗತಿ ಅಂದರೆ ನಿಮ್ಮ ಉದ್ಯೋಗದಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥಲ್ಲಿ ನಿಮಗೆ ಒಳ್ಳೆಯ ಪ್ರಗತಿ ಸಿಗ್ತದೆ, ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಮನೆಯಲ್ಲಿ ಸಂತಸದ ವಾತಾವರಣ. ಸರಕಾರಿ ಕ್ಷೇತ್ರದ ನೌಕರರಿಗೆ ಬಹಳ ಶುಭಕರವಾದ ಸುದ್ದಿಗಳು ಬರ್ತದೆ. ಕೃಷಿ ಕಾರ್ಮಿಕರಿಗೆ ಮಾತ್ರ ಈ ದಿನ ಕೆಲಸದ ಸಿಕ್ಕೋದಿಲ್ಲ, ಸ್ವಲ್ಪ ಕೆಲಸದ ಹೊರೆ ಕಡಿಮೆ ಇರ್ತದೆ. ಅದೇ ರೀತಿಯಲ್ಲಿ ಈ ತೋಟಗಾರಿಕೆ ಮಾಡ್ತಕ್ಕಂಥವ್ರಿಗೆ ಬಹಳ ಪ್ಲಸ್ ಪಾಯಿಂಟ್ ಇರ್ತದೆ. ಈ ಔಷಧ ವ್ಯಾಪಾರಿಗಳಿಗೆ ಶುಭಕರವಾದ ದಿನ. ಪಕ್ಷಿಗಳಿಗೆ ಆಹಾರ ಕೊಡಿ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮರೇ, ವೃಷಭದಿಂದ ಮಿಥುನ ರಾಶಿಗೆ ಬಂದಾಗ ಶುಭ ಕಾರ್ಯಗಳ ಬಗ್ಗೆ ಚಿಂತನೆ. ಏನಾದರೂ ಒಳ್ಳೆ ಶುಭ ಕಾರ್ಯ ಮಾಡಬೇಕು ಅಂತ ಮನೆಯಲ್ಲಿ ಯೋಚನೆ ಮಾಡ್ತೀರಿ. ಯಾರು? ಈ ಮಿಥುನ ರಾಶಿಯವರು.
ಹಿರಿಯರ ಬೆಂಬಲ ಅದಕ್ಕೆ, ಓ ಈ ರೀತಿ ಮಾಡೋಣ ಅಂತ. ವೃತ್ತಿಪರ ವ್ಯವಹಾರಗಳಲ್ಲಿ ಉತ್ತಮ ಮಾರ್ಗದರ್ಶನ. ವೃತ್ತಿಪರ ಅಂದರೆ ಪ್ರೊಫೆಷನಲ್ಸ್ ಇರ್ತಾರೆ ನೋಡಿ, ಅವರಿಗೆಲ್ಲ ಒಳ್ಳೆ ಮಾರ್ಗದರ್ಶನ ಸಿಕ್ಕತ್ತೆ ಇವತ್ತು. ಅದೇ ರೀತಿಯಲ್ಲಿ ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ, ಬಹಳ ಶುಭಕರವಾದ ದಿನ ಆಗಿರ್ತದೆ, ಅವರಿಗೆ ಶುಭ ಸುದ್ದಿಗಳು ತಿಳಿತದೆ. ಈ ಹಣ್ಣಿನ ವ್ಯಾಪಾರಿಗಳಿಗೆ ಶುಭಕರವಾದ ದಿನ. ನೀವು ಗೋಗ್ರಾಸ ಅಂದರೆ ಹಸುವಿಗೆ ಸ್ವಲ್ಪ ಆಹಾರ ಕೊಡಿ, ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಕಿತ್ತಳೆ, ಅದೃಷ್ಟ ಬಣ್ಣ. ಅಥವಾ ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಏನು ಮಂಗಳಕರ ವಾತಾವರಣದ ನಿರೀಕ್ಷೆ, ಒಳ್ಳೆ ವಾತಾವರಣ ಬರ್ತದಪ್ಪ ಮುನ್ ಮುಂದಕ್ಕೆ ಮಂಗಳಕರವಾಗಿರ್ತದೆ, ಶುಭ ವಾತಾವರಣ ಅಂತಕ್ಕಂಥ ನಿರೀಕ್ಷೆ ಇರ್ತದೆ. ಹಣಕಾಸಿನ ಒಳಹರಿವಿನಲ್ಲಿ ಹೆಚ್ಚಳ, ಸ್ವಲ್ಪ ದುಡ್ಡು ಈ ದಿನ ಉತ್ತಮವಾಗಿ ಕರ್ಕಾಟಕ ರಾಶಿಯವ್ರಿಗೆ ಬರ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಆದರೂ ಸಹ ಹಣದಲ್ಲಿ ತೊಂದರೆ ಇರೋದಿಲ್ಲ. ಯಾರು ಹೈನುಗಾರಿಕೆ ಮಾಡ್ತಾರೆ ಅವರಿಗೆ ಸ್ವಲ್ಪ ತೊಡಕುಗಳು ಬರ್ತದೆ. ಜೀವಗಳಿಗೆ, ದನಗಳಿಗೆ ಸ್ವಲ್ಪ ಕಾಯಿಲೆ ಬರ್ತಕ್ಕಂಥದ್ದು, ಏನೋ ತೊಂದರೆ ಆಗ್ತಕ್ಕಂಥದ್ದು, ಇಂಥವೆಲ್ಲ ಬರ್ತದೆ. ಅದಲ್ಲದೆ ಈ ದಿನ ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾಡ್ತಾರಲ್ಲ, ಸಿಮೆಂಟ್ ಮಾಡೋರು, ವುಡ್ ವರ್ಕ್ ಮಾಡೋರು, ಗ್ರಾನೈಟ್ ಮಾಡೋರು, ಇಟ್ಟಿಗೆ ಮಾಡಿರ್ತಕ್ಕಂಥವ್ರು, ಮರಳು ಮಾರ್ತಕ್ಕಂಥವ್ರು, ಅವರು ಮರಳು ಮಾರೋರು ಇದ್ದಾರೆ ಇವಾಗ ಏನೋ, ಅವರಿಗೆಲ್ಲ ಶುಭಕರವಾದ ದಿನ. ಋಣ ವಿಮೋಚಕ ಅಂಗಾರಕ ಸೂಕ್ತವನ್ನು ಪಠಿಸಿ. ಮೂರು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ವ್ಯವಹಾರದಲ್ಲಿರ್ತಕ್ಕಂಥ ತೊಡಕುಗಳ ನಿವಾರಣೆ, ಸಹ ವ್ಯಾಪಾರಿಗಳಲ್ಲಿ ಮನಸ್ತಾಪ. ನಿಮ್ಮ ಜೊತೆಲ್ಲ ನಿಮ್ಮ ಪ್ರೊಫೆಷನ್ ನಿಮ್ಮ ಮಾಡ್ತಕ್ಕಂಥ ವ್ಯಾಪಾರ ಮಾಡ್ತಾ ಇರ್ತಾರಲ್ಲ, ಅವ್ರು ಏನೋ ಅವ್ರ ಜೊತೆ ನಿಮ್ಗೆ ಮನಸ್ತಾಪ ಆಗ್ತದೆ. ಹಿರಿಯರಿಂದ ಹಿತವಚನ, ದೊಡ್ಡವರಿಂದ ನಿಮಗೆ ಒಳ್ಳೆ ಹಿತವಚನ ಸಿಗ್ತದೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಕೃಷಿಕರಿಗೆ ಬಹಳ ಒಳ್ಳೆಯ ದಿನ, ಅವರ ವ್ಯವಹಾರ ಚೇತರಿಕೆ ಆಗ್ತದೆ. ಅದಲ್ಲದೆ ಈ ದಿನ ಈ ಚಿನ್ನ ಬೆಳ್ಳಿ ಮಾರ್ತಕ್ಕಂಥವ್ರು, ವಜ್ರ ವ್ಯಾಪಾರ ಮಾಡ್ತಕ್ಕಂಥವ್ರು, ಅವರಿಗೆಲ್ಲ ಶುಭಕರವಾದ ದಿನ. ಕಾಲಭೈರವ ಅಷ್ಟಕ ಅಂತಕ್ಕಂಥದ್ದಿದೆ, ಅದನ್ನು ಕೇಳಿ ಅಥವಾ ಓದಿ. ಒಂದು ಅದೃಷ್ಟ ಸಂಖ್ಯೆ ಪಶ್ಚಿಮ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ಕನ್ಯಾ ರಾಶಿಯವರಿಗೆ ಇವತ್ತೇನಪ್ಪ ಆಗ್ತದೆ ಅಂದರೆ ಮಕ್ಕಳ ಶಿಕ್ಷಣ ಪ್ರಗತಿಯ ಬಗ್ಗೆ ಅಸಮಾಧಾನ ಆಗ್ತದೆ. ನಿಮ್ಮ ಮಕ್ಕಳು ಓದ್ತಾ ಇದ್ದರೆ ಅವ್ರ ಓದಿನ ಬಗ್ಗೆ ಅಸಮಾಧಾನ ಇರ್ತದೆ. ನೀವು ಅಂದುಕೊಂಡ ಮಟ್ಟದಲ್ಲಿ ಅವರು ಉತ್ತಮವಾಗಿ ಓದ್ತಾ ಇರೋದಿಲ್ಲ. ನಿಮ್ಮ ಉತ್ತಮ ಹಣದ ಒಳಹರಿವು ಇರ್ತದೆ, ನಿಮಗೆ ಹಣವು ಬರ್ತದೆ, ಕಾಸು ಬೇಕಾದಷ್ಟು ಬರ್ತದೆ ಇವತ್ತು. ಏನೋ ತಿರುಗಾಟದಿಂದ ಏನಾಗುತ್ತೆ, ವೃಥಾ ವೆಚ್ಚ ಆಗ್ತದೆ. ಕಾಸು ಬಂದಿದ್ದಲ್ಲದೆ ಸುಮ್ಮನೆ ಓಡಾಡಕ್ಕೆ ಹೋಗೋದು, ಅದರಿಂದ ಆಗ್ತದೆ. ಈ ಸ್ವಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮುನ್ನಡೆ ಆಗ್ತದೆ, ಹೆಚ್ಚುಕಟ್ಟೆ ಮುನ್ನಡೆ ಇರೋದಿಲ್ಲ, ಸ್ವಲ್ಪ ಮುನ್ನಡೆ ಆಗ್ತದೆ. ಈ ಹಾಲು, ಹಾಲಿನ ಉತ್ಪನ್ನಗಳು, ಮೊಸರು, ತುಪ್ಪ ಇದು ಮಾರ್ತಕ್ಕಂಥವ್ರಿಗೆ ಬಹಳ ಉತ್ತಮವಾದ ದಿನ. ನವಗ್ರಹಗಳನ್ನು ಧ್ಯಾನಿಸಿ ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಗೆ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೆ ನಮೋ ನಮಃ ಅಂತೇಳಿ ನವಗ್ರಹಗಳ ಧ್ಯಾನ ಮಾಡಿ ಕನ್ಯಾರಾಶಿಯವರು ಏಳು ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ಕೆಂಪು, ಅದೃಷ್ಟ ಬಣ್ಣ. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಪ್ರಯಾಣದಿಂದ ಅನುಕೂಲ, ಗಣ್ಯ ವ್ಯಕ್ತಿಗಳ ಭೇಟಿ, ನಿರುದ್ಯೋಗಿಗಳಿಗೆ ಉತ್ತಮ ಮಾರ್ಗದರ್ಶಿ. ಈ ರೇಷ್ಮೆ ಬೆಳೆಗಾರರಿಗಂತೂ ಶುಭಕರವಾದ ದಿನ. ಈ ಕೂಲಿ ಕಾರ್ಮಿಕರಿಗೆ ಈ ದಿನ ಕೆಲಸದಲ್ಲಿ ತೊಡಕು ಬರ್ತದೆ. ಏನೋ ಈ ಗಾರ್ಮೆಂಟ್ಸು, ಈ ಕ್ಲೋತ್ಸ್ ಮಾರ್ತಕ್ಕಂಥವ್ರಿಗೆ ಈ ದಿನ ಶುಭಕರವಾದ ದಿನ. ಮಂಗಳನ ಧ್ಯಾನಿಸಿ ಓಂ ನಮೋ ಮಂಗಳಾಯ ನಮಃ, ಕುಜಾಯ ನಮಃ ಅಂತ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ಅದೇ ರೀತಿಯಲ್ಲಿ ಕೆಂಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಬಂದಾಗ ಕುಟುಂಬದ ಸದಸ್ಯರ ಬೆಂಬಲದಿಂದ ಉತ್ತಮ ಕಾರ್ಯಸೂಚಿ, ಎಲ್ಲ ಬೆಂಬಲ ಕೊಡ್ತಾರೆ ನಿಮ್ಗೆ. ಯಾವುದೋ ಹೊಸ ಕಾರ್ಯ ಮಾಡಬೇಕು ಅಂದ್ಕೊಳ್ತೀರಿ, ಅದಕ್ಕೆ ನಿಮಗೆ ಮಾರ್ಗದರ್ಶನ ಸಿಗ್ತದೆ. ವಿದ್ಯಾರ್ಥಿಗಳಿಗೆ ಹಿರಿಯರಿಂದ ಸಲಹೆ, ಏನೋ ವೈದ್ಯರಿಗೆ, ವೈದ್ಯ ವೃತ್ತಿಲಿರ್ತಕ್ಕಂಥವ್ರಿಗೆ, ವೈದ್ಯ ಸಹಾಯಕರಿಗೆ ಬಹಳ ಒಳ್ಳೆಯ ದಿನ. ಈ ಹೂವು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗಂತೂ ಒಳ್ಳೆಯ ದಿನ ಆಗಿರ್ತದೆ. ಅದ್ರ ಜೊತೆಗೆ ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗಂತೂ ಶುಭಕರವಾಗಿರ್ತದೆ. ನವಗ್ರಹ ಧ್ಯಾನ ಮಾಡಿ ನಮ್ಮ ಸೂರ್ಯಾಗ ಚಂದ್ರಾಯ ಅಂತೇಳಿ ನವಗ್ರಹ ಪ್ರಾರ್ಥನೆ ಮಾಡ್ಕೊಳ್ಳಿ. ಐದು ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ಹಳದಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಬರ್ತಕ್ಕಂಥದ್ದು ಧನುಸ್ ರಾಶಿ. ಅನಪೇಕ್ಷಿತ ಸಮಸ್ಯೆಗಳಿಂದ ಕೆಲಸ ಕಾರ್ಯಗಳಲ್ಲಿ ವ್ಯತ್ಯಯ. ನೋಡಿ, ನೀವು ಅಂದ್ಕೊಂಡಿರೋದೆಲ್ಲ ಕೆಲವು ತೊಡಕುಗಳು ಬರುತ್ತೆ ಅಂತ. ಈ ದಿನ ನಿಮಗೆ ಹಲವಾರು ತೊಡಕುಗಳು ಬರುತ್ತೆ. ಆ ತೊಡಕುಗಳು ಏನಾಗುತ್ತೆ ಅಂದರೆ ನೀವು ಮಾಡ್ತಕ್ಕಂಥ ಕಾರ್ಯಗಳೆಲ್ಲ ವ್ಯತ್ಯಾಸ ಆಗ್ತದೆ. ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿ ಇರ್ತದೆ. ಏನೋ ಸ್ವಉದ್ಯೋಗಿಗಳಿಗೆ ಅಂದರೆ ಸೆಲ್ಫ್ ಎಂಪ್ಲಾಯ್ಡ್ ಮಾಡೋರಿಗೆ ಒಳ್ಳೆ ಅವಕಾಶಗಳಿದ್ದರೂ ಸಹ ಕೈ ಚೆಲ್ಕೊಂಡ್ಬಿಡ್ತಾರೆ. ಈ ಹಾಲನ್ನು ಉತ್ಪನ್ನ ಮಾಡ್ತಕ್ಕಂಥವ್ರಿಗಂತೂ ಒಳ್ಳೆಯ ಲಾಭ ಇರ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿ ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯ ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದ್ಮೇಲೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ, ಸರ್ಕಾರಿ ಉದ್ಯೋಗಿಗಳಿಗೆ ಕಾರ್ಯದಲ್ಲಿ ಹಿನ್ನಡೆ, ರೈತರಿಗೆ ಮತ್ತು ರೈತ ಕಾರ್ಮಿಕರಿಗೆ ಕೆಲಸದಲ್ಲಿ ಚೇತರಿಕೆಯೂ ಇರ್ತದೆ, ಸ್ವಲ್ಪ ಒತ್ತಡನೂ ಇರ್ತದೆ. ಈ ಚೀನಿವಾರರು, ಕುಂಬಾರರು, ಸಮಗಾರರು, ನೇಕಾರರು ಇಂಥ ವೃತ್ತಿಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ಅವ್ರಿಗೆಲ್ಲ ಒಳ್ಳೆಯ ಆರ್ಡರ್ಗಳು ಸಿಗ್ತದೆ. ಅದೇ ರೀತಿಯಲ್ಲಿ ನೀವು ಈ ಅರಳಿಕಟ್ಟೆಗೆ ಹೋಗಿ ನಾಗ ಪ್ರದಕ್ಷಿಣೆ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಮೂರು ಅದೃಷ್ಟ ಸಂಖ್ಯೆ, ಅದೇ ರೀತಿಯಲ್ಲಿ ನೈಋತ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಕುಂಭರಾಶಿಯವರಿಗೆ ಯೋಜಿತ ಕೆಲಸಗಳಲ್ಲಿ ಮುನ್ನಡೆ, ನೀವೇನೋ ಯೋಚನೆ ಮಾಡಿರ್ತಾರಲ್ಲ ಅದು ಮುನ್ನಡೆ ಆಗ್ತದೆ. ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರ, ಕಟ್ಟಡ ಕಾರ್ಮಿಕರಿಗೆ ಶುಭ, ಹೈನುಗಾರಿಕೆಯವರಿಗೆ ಶುಭ.
ಈ ಸ್ಟೇಷನರೀಸು, ಪುಸ್ತಕಗಳು, ಪೆನ್ನುಗಳು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಬಹಳ ಉತ್ತಮವಾದ ವ್ಯಾಪಾರ ಆಗುತ್ತೆ. ಋಣವಿಮೋಚಕ ಅಂಗಾರ ಸೂಕ್ತವನ್ನು ಪಠಿಸಿ ಅಥವಾ ಕೇಳಿ, ನಿಮಗೆ ಶುಭಕರವಾಗಿರ್ತದೆ. ಎರಡು ಅದೃಷ್ಟ ಸಂಖ್ಯೆ ಈಶಾನ್ಯ, ಅದೃಷ್ಟ ದಿಕ್ಕು ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಕುಟುಂಬದವರ ಬೆಂಬಲದಿಂದ ಶುಭಕರವಾದ ಸುದ್ದಿಗಳು. ಈ ದನಗಳು, ಕರುಗಳು, ಕುರಿಗಳು, ಮೇಕೆಗಳು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಮುನ್ನಡೆ. ಅದೇ ರೀತಿಯಲ್ಲಿ ಸಿದ್ಧಪಡಿಸ್ತಕ್ಕಂಥ ವಸ್ತುಗಳು ಮಾಡ್ತಕ್ಕಂಥವ್ರಿಗೆ ಉತ್ತಮ ಬೇಡಿಕೆ. ಈ ಸಾಂಬಾರು ಪುಡಿ ಮಾಡೋರಿಗೆ, ಚಟ್ನಿ ಪುಡಿ, ಉಪ್ಪಿನಕಾಯಿ ಮಾಡ್ತಕ್ಕಂಥವ್ರಿಗೆ, ರೆಡಿಮೇಡ್ ಗಾರ್ಮೆಂಟ್ಸ್ ಮಾಡ್ತಕ್ಕಂಥವ್ರಿಗೆ, ಇವರಿಗೆಲ್ಲ ಉತ್ತಮವಾದ ಬೇಡಿಕೆ. ಈ ಹೋಟೆಲ್ ಕಾರ್ಮಿಕ ಹೋಟೆಲ್ ಕಾರ್ಮಿಕರು, ಕಾಂಡಿಮೆಂಟ್ಸಲ್ಲಿ ಮಾಡ್ತಕ್ಕಂಥ ಕಾರ್ಮಿಕರು ಹಾಗೂ ಹೋಟೆಲ್ ಓನರ್ಗಳಿಗೆ ಇವತ್ತು ಬ್ಯುಸಿಯೆಸ್ಟ್ ದಿನ ಆಗಿರ್ತದೆ, ಒಳ್ಳೆ ವ್ಯಾಪಾರಗಳಾಗಿರ್ತದೆ. ನೀವು ಶಿವಾಲಯಕ್ಕೆ ಭೇಟಿ ಕೊಡಿ, ಅದರಿಂದ ನಿಮಗೆ ಶಿವನ ಆಶೀರ್ವಾದ ದೊರೆಯುತ್ತದೆ. ಎಂಟು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು. ಅದೇ ರೀತಿಯಲ್ಲಿ ಹಳದಿಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಆತ್ಮೀಯರೇ, ಇದು ಈ ದಿನದ ದಿನ ಭವಿಷ್ಯ ಆಗಿರ್ತದೆ. ಆತ್ಮೀಯರಿಗೆ, ಈ ಕಾರ್ತಿಕ ಮಾಸದಲ್ಲಿ ನಿಮಗೆಲ್ಲ ಮುನ್ನಡೆ ಸಿಕ್ಕಲಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ಅಂತ್ಯಗೊಳಿಸ್ತಿದ್ದೇವೆ. ಆತ್ಮೀಯರೇ, ನಮ್ಮ ಕಾರ್ಯ ಕ್ರಮವು ನಿಮಗೆ ಇಷ್ಟಪಟ್ಟಲ್ಲಿ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಡ್ತೇವೆ. ಓಂ ಜೈ ಶ್ರೀರಾಮ್.